ಹಾಯ್ ಎಲ್ಲರಿಗೂ ನಮಸ್ತೆ. ಎಮ್ ಡಿ ಎಮ್ ಟ್ಯುಟೋರಿಯಲ್ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಸ್ಟಾಕಲ್ಲಿ ಬೇರೆ ಸ್ಕೂಲಿಂದ ರಿಸೀವ್ ಮಾಡ್ಕೊಂಡಿದ್ರೆ ಸ್ಟಾಕ್ನ ಹೇಗೆ ಆ್ಯಡ್ ಮಾಡ್ಬೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಎಮ್ ಡಿ ಎಮ್ ಕ್ಯಾಲ್ಕುಲೇಟರಲ್ಲಿ ಅದನ್ನು ಹೇಗೆ ಸ್ಟಾಕ್ ಅನ್ನೋದರಲ್ಲಿ ಅಪ್ಡೇಟ್ ಮಾಡಬೇಕು ಅಂತ ನಾನು ಇವತ್ತು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ನೀವು ಲಾಗಿನ್ ಆದಮೇಲೆ ಅಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಎಮ್ ಡಿ ಎಮ್ ಅಂತ ಪಕ್ಕದಲ್ಲಿ ತ್ರೀ ಲೈನ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಸ್ಟಾಕ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ಬ್ಲೂ ಕಲರ್ ಬಾಕ್ಸಲ್ಲಿ ಆ್ಯಡ್ ಸ್ಟಾಕ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಟ್ರಾನ್ಸಾಕ್ಷನ್ ಡೇಟ್ ಅಂದರೆ ನೀವು ಆ ಶಾಲೆಯಿಂದ ಯಾವ ದಿನದಿಂದ ಪರ್ಚೇಸ್ ಮಾಡಿದ್ದೀರಾ. ಸೊ ನಾನು ಲಾಸ್ಟ್ ಮಂತ್ ಟ್ವೆಂಟಿ ಸಿಕ್ಸ್ಗೆ ನಾನು ಸ್ಟಾಕ್ನ ಬೇರೆ ಶಾಲೆಯಿಂದ ತೊಗೊಂಡಿರೋದು. So last month twenty six ಡೇಟ್ನ select ಮಾಡ್ಕೋತೀನಿ. ಅಲ್ಲಿ ರಿಸೀವ್ಡ್ ಫ್ರಮ್ ಅಂತ ಇರುತ್ತಲ್ಲ, ಅಲ್ಲಿ ರಿಸೀವ್ಡ್ ಫ್ರಮ್ ಸ್ಕೂಲ್ ತೊಗೋತೀನಿ. ಸೊ ನೀವು ಯಾವ ಶಾಲೆಯಿಂದ ಸಾಲ ಪಡೆದಿರ್ತೀರೋ ಆ ಶಾಲೆ ನೇಮ್ ಕೊಡಿ. ನಾನು ಆ ಶಾಲೆ ನೇಮ್ನ ಟೈಪ್ ಮಾಡ್ತೀನಿ. ಸೊ ಕ್ಯಾಟಗರಿ ವೈಸಲ್ಲಿ ನಾನು ಮೀಲ್ಸ್ನ ಸಾಲ ಪಡೆದಿರೋದು ಬೇರೆ ಶಾಲೆಯಿಂದ. ಸೊ ಅಲ್ಲಿ ನಾನು ದಾಲ್ನ ಸೆಲೆಕ್ಟ್ ಮಾಡ್ಕೋತೀನಿ. ಮತ್ತು ನೀವು ಎಷ್ಟು ಕ್ವಾಂಟಿಟಿ ಲೆಕ್ಕದಲ್ಲಿ ಅಂದರೆ ಕೆ ಜಿ ಲೆಕ್ಕದಲ್ಲಿ ಸಾಲ ತೊಗೊಂಡಿದ್ದೀರಾ ಅಂತ ಟೈಪ್ ಮಾಡಿ. ಅಲ್ಲಿ ನಾನು ಮೂವತ್ತೈದು ಕೆ ಜಿ ತೊಗೊಂಡಿದ್ದೆ. ಸೇವ್ ಅಂತ ಕೊಟ್ಟು ಅಲ್ಲಿ ಬ್ಲೂ ಕಲರ್ ಬಾಕ್ಸಲ್ಲಿ ಐಟಮ್ ಸ್ಟಾಕ್ ಆ್ಯಡೆಡ್ ಅಂತ ಬರುತ್ತೆ, ಓಕೆ ಕೊಡಿ ಅಲ್ಲಿ ನೀವು. ಅದಾದಮೇಲೆ ನೀವು ನೋಡ್ಬೋದು, ನಾನು ಇಪ್ಪತ್ತಾರನೇ ತಾರೀಕು ಬೇರೆ ಸ್ಕೂಲಿಂದ ಮೀಲ್ಸ್ನ ಅಂದರೆ ಮೀಲ್ಸಲ್ಲಿ ದಾಲ್ ಅಂತ ಒಂದು ಐಟಮ್ನ ಸ್ಟಾಕ್ನ ಸಾಲ ಪಡೆದಿದ್ದೆ. ಅದು ನಿಮಗೆಲ್ಲ ಮಾಹಿತಿ ಇಲ್ಲಿ ನೀವು ಆ್ಯಡ್ ಮಾಡೋದ್ಮೇಲೆ ಬರುತ್ತೆ. ಇಷ್ಟು ಈಸಿಯಾಗಿ ನೀವು ಎಮ್ ಡಿ ಎಮ್ ಕ್ಯಾಲ್ಕುಲೇಟರಲ್ಲಿ ಬೇರೆ ಸ್ಕೂಲಿಂದ ರಿಸೀವ್ ಮಾಡ್ಕೊಂಡಿರೋ ಸ್ಟಾಕ್ನ ನೀವು ಆ್ಯಡ್ ಮಾಡ್ಬೋದು.